ಸೊ ಹೌದು. ಹಾಂ ಸರ್ ನಮಸ್ಕಾರ, thank you.
ನೋಡಿದ್ದೀನಿ ಸರ್ ನಿಮ್ಮನ್ನು. ನಮಸ್ಕಾರ ಅಂತ.
ಸರಿ, ಸುಮ್ಮನೆ ಒಂದು ಕಾಮಿಡಿಗೆ ಒಬ್ಬೊಬ್ಬರೇ ಹೇಳ್ಬೇಕಾಯ್ತಾ? ಯಾರು ನಗ್ಬೇಡಿ, ಮಜಾ ತಗೊಳ್ಳೋಣ.
ಹಾಂ
ಓಕೆ ಸರ್ ನಮಸ್ಕಾರ, ತಮ್ಮ ಹೆಸರು?
ಹಾಂ ನಮಸ್ಕಾರ, ಹೇಳಿ ಸರ್. ನಮ್ಮ ಹೆಸರು ರವಿ ಅಂತ.
ರವಿ ಅಂತನಾ? ಓಕೆ, ಏನು ಮಾಡ್ತಾಯಿದ್ದೀರಾ ಸರ್?
ಹಾಂ ಸರ್, ಜಾಬ್ ಮಾಡ್ತಾಯಿದ್ದೀನಿ.
ಜಾಬ್ ಮಾಡ್ತಿದ್ದೀರಾ?
ಹಾಂ ಸರ್.
ಓಕೆ, ಏನಿಲ್ಲ, ಕಪ್ಪು ಕುಂಕುಮ ಕೆಂಪು ಕುಂಕುಮ, ಕಪ್ಪು ಕುಂಕುಮ ಕೆಂಪು ಕುಂಕುಮ.
ಕಪ್ಪು ಕುಂಕುಮ ಕೆಂಪು ಕುಂಕುಮ, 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 ಕಪ್ಪು ಕುಂಕುಮ ಕೆಂಪು ಕುಂಕುಮ,
ಒಂದು 10 ಸತಿ ಹೇಳಿ. ಕುಂಕುಮ ಕುಂಕುಮ
ಕುಂಕುಮ.
ಕುಂಕುಮ ಕುಂಕುಮ. ಪರವಾಗಿಲ್ಲ, thank you, all right. ಬರ್ರಿ ಬ್ರದರ್, ಬನ್ನಿ ಇಲ್ಲಿ. ಓಕೆ, ನಿಮ್ಮ ಹೆಸರೇನು? ಹಾಂ, ಏನೋ ನಿಮ್ಮ ಹೆಸರು?
ಸಚಿನ್ ಅಂತ. ಸಚಿನ್.
ಸಚಿನ್. ಸಚಿನಾ? ಓಕೆ, ಏನು ಮಾಡ್ತಾ ಇದ್ದೀರಾ ನೀವು?
ನಾವು ಸ್ಕೂಲ್ ಹೋಗ್ತಿದ್ದೀವಿ.
ಸ್ಕೂಲ್ಗೆ ಹೋಗ್ತಾ ಇದ್ದೀರಾ? ಓಕೆ, ನೀವು ಹೇಳಿ ನೋಡೋಣ. ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಅಷ್ಟೇ ಒಂದು 5 ಸತಿ ಹೇಳಿ.
ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ.
ಸೂಪರ್, ಲಾಸ್ಟ್ ಒಂದು ಮಿಸ್ ಹೊಡಿತು. ಪರವಾಗಿಲ್ಲ ಪರವಾಗಿಲ್ಲ, ಸೂಪರ್ ಸೂಪರ್, ಚೆನ್ನಾಗಿ ಹೇಳಿದ್ರಿ, ಚೆನ್ನಾಗಿ ಟ್ರೈ ಮಾಡಿದ್ರಿ.
Okay sir.
ಓಕೆ, ನೀವು ಹೇಳಿ. ನಮಸ್ಕಾರ ಸ್ವಾತಿ ಮೇಡಮ್, ನೀವು ಹೇಳಿ.
ಸ್ವಾತಿ. ಸ್ವಾತಿ. ಹಾಂ.
ಕೆಂಪು ಕುಂಕುಮ ಕಪ್ಪು ಕುಂಕುಮ ಒಂದು 10 ಸತಿ ಹೇಳಿ ಜೋರಾಗಿ.
ಕಪ್ಪು ಕುಂಕುಮ ಕೆಂಪು ಕುಂಕುಮ, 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 ಕಪ್ಪು ಕುಂಕುಮ ಕೆಂಪು ಕುಂಕುಮ.
ಏನು ಮೇಡಮ್? ಕುಂಕುಮ ಕುಂಕುಮ.
ಸರ್ ಜಾಸ್ತಿನೇ ಹೇಳಿದ್ದೀನಿ, 10 ಸರಿಗಿಂತ ಜಾಸ್ತಿ.
ಪರವಾಗಿಲ್ಲ ಪರವಾಗಿಲ್ಲ, ತೊಂದರೆ ಇಲ್ಲ. ಅದು ತೊದಲ್ಬೇಕಂತಾನೆ ಅದನ್ನ ಹೇಳೋದು ಅಷ್ಟೇ ಜೋರಾಗಿ.
ಓಕೆ ಓಕೆ.
ಅಲ್ಲ, ಸುಮ್ಮನೆ ಒಂದು ಟ್ರೈ ಅಷ್ಟೇ ನಗ್ಸಕ್ಕೆ. ವಾ, ನೀನ್ ಮಾಡು, ನೀನ್ ಟ್ರೈ ಮಾಡು. ಕೆಂಪು ಕುಂಕುಮ. ನಿಮ್ಮ ಹೆಸರೇನು?
ಸೃಜನ.
ಸೃಜನ್. ಹೇಳಿ ಬ್ರೋ. ಕೆಂಪು ಕುಂಕುಮ ಕಪ್ಪು ಕುಂಕುಮ. ಇರಿ, ಹೇಳ್ತೀನಿ ಹೇಳ್ತೀನಿ, ಹೇಳ್ಬಿಡಿ.
ಕೆಂಪು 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 ಕುಂಕುಮ ಕಪ್ಪು.
ಕಿಂಗ್ ಕುಂಕುಮ ಅಲ್ಲ, ಕೆಂಪು ಕುಂಕುಮ ಕಪ್ಪು ಕುಂಕುಮ ಹೇಳಿ.
ಕೆಂಪು ಕುಂಕುಮ ಕಪ್ಪು ಕುಂಕುಮ, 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 ಕೆಂಪು.
ಕುಂಕುಮ ಕುಂಕುಮ ಆಗ್ಬಿಡುತ್ತೆ ಆಮೇಲೆ. ಓಕೆ ಓಕೆ, ಸೂಪರ್ ಸೂಪರ್. ಬನ್ನಿ, ಬನ್ನಿ, ಮಾತಾಡೋದು ಎಲ್ರು ಬನ್ನಿ.
ನಿಮ್ ಮೀಟ್ ಆಗಿದ್ದಕ್ಕೆ ತುಂಬಾ.
ಸರಿ, ಏನಿಲ್ಲ.
ನಾನು ಸೇಲಂ.
ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಒಂದು 5 ಸತಿ ಹೇಳಿ ಸಾಕು. ಹೇಳಿ ಜೋರಾಗಿ ಹೇಳಿ, ಹೇಳಿ, ಟ್ರೈ ಮಾಡಿ. ಅದಕ್ಕೇನು? ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಅಷ್ಟೇ
ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಬರ್ತಾ ಇಲ್ಲ.
ಅಷ್ಟೇ. ಹಾ, ಹೇಳಿ, ಟ್ರೈ ಮಾಡಿ ಟ್ರೈ ಮಾಡಿ ಟ್ರೈ ಮಾಡಿ ಟ್ರೈ ಮಾಡಿ. ಅವ್ರು ಟ್ರೈ ಮಾಡಿದ್ರು, ಮಾಡಿ. ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕಪ್ಪುದು ಕೆಂಪುದು ಅಷ್ಟೇ.
ಇನ್ನೊಂದ್ಸರಿ.
ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ.
ಕೆಂಪು
ಹಾ ಹೇಳಿ. ಸರಿ ಆಯ್ತು, ಹಾ ಸರಿ, ಅದು ರೆಡಿ. ಹಾ ಹೇಳಿ ಹೇಳಿ
ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕೆಂಪು ಕುಂಕುಮ ಕಪ್ಪು ಕುಂಕುಮ.
ಹೇಳಿ ಹೇಳಿ, ಕರೆಕ್ಟ್ ಹೇಳಿ.
ಓಕೆ, 2 ಟೈಮ್ ಹೇಳಿದ್ರೆ ಅಷ್ಟೇ.
5 times, 5 times please.
ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಬರ್ತಾ ಇಲ್ಲ.
Okay, Thank you, thank you.
ಒಂಥರ ಸ್ಲಿಪ್ ಆಗ್ತದೆ.
ಹಾ ನೋಡಿ, ಅದಕ್ಕೆ ಅದನ್ನ ಹೇಳ್ಸೋದು, ಹೇಳಕ್ಕಾಗಲ್ಲ ಅಂತ. ಅದನ್ನೇ ಕಾಮಿಡಿ ಅನ್ನೋದು. ಪರವಾಗಿಲ್ಲ. ಎಲ್ಲ ಕೆಲವು ಟೈಮ್ ನೋಡಿ, ನಾವು ಎಷ್ಟೇ ಬುದ್ಧಿವಂತರಾಗಿ ಎಷ್ಟೇ ಚೆನ್ನಾಗಿ ಮಾತಾಡಿದ್ರು ಕೆಲವು ಪದಗಳು ಮಾತಾಡ್ಬೇಕಾದ್ರೆ ನಾವು ತೊದಲ್ತೀವಿ ಅಲ್ವಾ? ಅಷ್ಟೇ, ಸುಮ್ಮನೆ ಕಾಮಿಡಿಗೆ ಅದು. ಅಮ್ಮ ಟ್ರೈ ಮಾಡ್ತಾನೆ, ಅಮ್ಮ ಹೇಳ್ತಾರೆ ನೋಡೋಣ. ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು?
ಮಧು.
ಮಧು ಅಮ್ಮ. ಓಕೆ, ಹೇಳಿ. ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ. ಜೋರಾಗಿ ಹೇಳಿ.
ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ
ಹಾ, ಕುಂಕುಮ ಬೇಡ, ಕುಂಕುಮ.
ಟೂ ಟೈಮ್ ಕರೆಕ್ಟಾಗಿ ಬರುತ್ತೆ, ಥರ್ಡ್ ಟೈಮ್ ಸ್ಲಿಪ್ ಆಗ್ತಾ ಇದೆ.
ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ.
ಕಪ್ಪು ಕುಂಕುಮ. ಸೂಪರ್, ಅಷ್ಟಾದ್ರೆ ಹೇಳಿದ್ರೆ ಪರವಾಗಿಲ್ಲ. Thank you, thank you, thank you, thank you.
Okay okay.